ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅಶ್ವಿನಿ ಹೆಚ್ ನಂದಳಿಕೆ. ಹೆಬ್ರಿ ಮಡಮಕ್ಕಿ ಮೂಲಕ ಕೊಲ್ಲೂರು ಸಂಪರ್ಕಿಸುವ ಹೆಬ್ರಿ ಕೂಚೂರು ಮಡಮಕ್ಕಿ ರಸ್ತೆಯ ಕಂಚರ್ಕಳ್ ಎಂಬಲ್ಲಿ ಸಂಪರ್ಕ ಕಡಿತಗೊಂಡಿರುವ ಪ್ರದೇಶಕ್ಕೆ ಮಂಗಳವಾರ ಉಡುಪಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರ ಅಹವಾಲು ಆಲಿಸಿದ ಅವರು, ಅಭಿವೃದ್ಧಿ ಕಾಮಗಾರಿ ನಡೆಸುವಾಗ ಒಂದಷ್ಟು ಸಮಸ್ಯೆಗಳಾಗುವುದು ಸಹಜ, ಸಾರ್ವಜನಿಕರಿಗೆ ಆಗುವ ತೊಂದರೆ ಬಗ್ಗೆಯೂ ಗಮನ ಅಗತ್ಯ ಎಂದರು. ಕಂಚರ್ಕಲ್ ರಸ್ತೆಯಲ್ಲಿ ಕಾಮಗಾರಿ ನಡೆಯುತ್ತಿರುವ ಕಾರಣ ಘನವಾಹನಗಳ ಓಡಾಟವನ್ನ ನಿಷೇಧಿಸಿ ಬೆಳಿಗ್ಗೆ ಮತ್ತು ಸಂಜೆ ಅಗತ್ಯವಾದ ಶಾಲಾ ಕಾಲೇಜುಗಳಿಗೆ ಉದ್ಯೋಗಕ್ಕೆ ತೆರಳುವ ಮತ್ತು ಹಾಲು ಘಟಕಕ್ಕೆ ಹಾಲು ಹಾಕುವ ವಾಹನಗಳಿಗೆ ಮಾತ್ರ ಅವಕಾಶ ನೀಡುವಂತೆ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಹೆಬ್ರಿ ತಹಶೀಲ್ದಾರ್ SA Prasad, taluk panchayat ಕಾರ್ಯನಿರ್ವಹಣಾಧಿಕಾರಿ ವಿಜಯ, ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು, ಗ್ರಾಮಸ್ಥರು, ಕೂಚೂರು ಶ್ರೀಕಾಂತ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲಿ ಡೈವರ್ಷನ್ ರೋಡ್ ಇದೆ.
ಅಲ್ಲಿ ಬ್ಲಾಕ್ ಮಾಡಿ ನಾಳೆ ನಾಳೆ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡ್ಕೆ ನಿಮ್ ಜವಾಬ್ದಾರಿ.
ಆಲ್ ವೆಹಿಕಲ್ಸ್ ಆ ಕಡೆಯಿಂದನೇ ಹೋಗುತ್ತೆ. ಇಲ್ಲ, ಮತ್ತೆ ಇದು ಇಶ್ಯೂ ಆಯ್ತಂದ್ರೆ ಮತ್ತೆ ಏನು ರಿಪೇರಿ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲ ಅದು ಮಾಡ್ಲಿಕ್ಕೆ ಇಲ್ಲ, ಅದ್ರ ಬಗ್ಗೆ
ಇದು ಪೂರ್ತಿ ಆಗುತ್ತೆ, ವೆಯ್ಟ್ ಮಾಡಿ ಸ್ವಲ್ಪ ಸಹಕಾರ ಮಾಡಿ.
ಮಾಡುದೆ ಮಾಡುದೆ. ಯಾರಾದ್ರೂ ಸಾರ್ವಜನಿಕರು ಬಂದು ಸಹ ಅದನ್ನ ರೋಡ್ ಬ್ಲಾಕ್ ಮಾಡಿ ಹೋಯ್ಲಕ್ಕೆ, ಯಾಕಂದ್ರೆ ನಾಳೆ ಏನಾಯ್ತು ಗೊತ್ತಾ, ಅದೇ ಇಲಾಖೆಯವ್ರನ್ನ ಕಾಂಟ್ರಾಕ್ಟರ್ನೇ ಮತ್ತೆ ನಾವು ಇದು ಮಾಡಿದ್ರು ಏನಾದ್ರು ಅನಾಹುತ ಆಗ್ತದೆ, ಅದು ಅಪಾಯ ಆಗ್ತದೆ.
ಜೋರು ಮಳೆ ಬಂದ್ರೆ ಇಲ್ಲಿ ಯಾವತ್ತೂ ಬ್ಲಾಕ್ ಆಗುತ್ತೆ, ಅಲ್ಲಿದ್ರು ಬ್ಲಾಕ್ ಆಗ್ತಿತ್ತು.
ಈ ಜನರು ಇಲ್ಲಿನವರು ಅಷ್ಟೇ, ಏನಾದ್ರು ಓಪನ್ ಇತ್ತು ರಾತ್ರಿ ಗಟ್ಟೆ ಹೋಗೋ ಪ್ರಯತ್ನ ಮಾಡಬೇಡಿ. ಹಾ ಹಾ ಗೊತ್ತಾಯ್ತಾ? ಮತ್ತೆ ಹುಲ್ಲು ಬಿಟ್ರೆ ದೊಡ್ಡ ದೊಡ್ಡ ಈ ಸಿಮೆಂಟ್ ಗಾಡಿಗಳೆಲ್ಲ ಬರ್ತವೆ, ಇವ್ರು ಇಲ್ಲೆಲ್ಲ ಸೈಡ್ ಹಾಕೊಂಡು ಗಾಡಿ ಸೈಡ್ ಹಾಕೊಂಡು ಕೂತ್ಕೊಂಡ್ರೆ ಮತ್ತೆ ಅದೇ ಹೋದ್ ಸರ್ತಿ.
ಇರುವತ್ತೂರು ಗ್ರಾಮದ ಮಡಿಯಾಳಿಕಟ್ಟೆ ಎಂಬಲ್ಲಿ ವಿದ್ಯುತ್ ಹಾದು ಹೋದ ಮಾರ್ಗದ ತಂತಿ ಮಾವಿನ ಮರಕ್ಕೆ ತಾಗಿಕೊಂಡಿದ್ದು ವಿದ್ಯುತ್ ಸ್ಪರ್ಶದಿಂದ ಅಪಾಯದ ಸನ್ನಿವೇಶ ಇಲ್ಲಿದೆ. ಈ ಹಿಂದೆ ವಿದ್ಯುತ್ ತಂತಿ ತುಂಡಾದ ಸಂದರ್ಭ ಮೆಸ್ಕಾಂ ಸಿಬ್ಬಂದಿಗಳು ತಂತಿಯನ್ನು ಸರಿಪಡಿಸಿ ಮರದ ಎರಡೂ ಬದಿಗಳಲ್ಲಿ ವಯರನ್ನ ತೆಗೆದುಕೊಂಡು ಹೋಗಿದ್ದರು. ಇಲ್ಲಿನ ಸ್ಥಳೀಯರು ಅಪಾಯದ ಸ್ಥಿತಿ ಇರುವ ಬಗ್ಗೆ ಮೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಮೆಸ್ಕಾಂ ಇಲಾಖೆ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಮಳೆಯ ಸಂದರ್ಭದಲ್ಲಿ ಮರದಿಂದ ನೀರು ಹರಿದು ವಿದ್ಯುತ್ ಪ್ರವಹಿಸಿ ಅವಘಡ ಸಂಭವಿಸುವ ಭೀತಿ ಇದೆ. ಮರವು ತುಂಬಾ ವರ್ಷ ಹಳೆಯದಾಗಿದ್ದು ಅದರಲ್ಲಿ ಕಳೆಗಿಡಗಳು ಬಂದಿದ್ದು ಮರವು ಅಪಾಯಕಾರಿ ಸ್ಥಿತಿಯಲ್ಲಿರುತ್ತದೆ. ಜೋರಾಗಿ ಗಾಳಿ ಬಂದರೆ ರಸ್ತೆಯಲ್ಲಿ ಸಂಚರಿಸುವವರ ಮೇಲೆ ಮರ ಬಿದ್ದು ಪ್ರಾಣಹಾನಿಯಾಗುವ ಸಂಭವ ಕೂಡ ಹೆಚ್ಚಿದೆ.
ಕಾರ್ಕಳ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಯಜ್ಞಮಾತೆ ಜಗದಾಂಬ ಸರಸ್ವತಿಯವರ ಸ್ಮೃತಿ ದಿನಾಚರಣೆಯು ಜೂನ್ 24ರಂದು ಜರುಗಿತು. ಸೇವಾ ಕೇಂದ್ರದ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ವಿಜಯಲಕ್ಷ್ಮೀಜಿ ಅವರು ಜಗದಂಬ ಸರಸ್ವತಿಯವರ ಜೀವನ ಚರಿತ್ರೆಯನ್ನು ತಿಳಿಸಿದರು. ನಂತರ ನುಡಿನಮನ ಕಾರ್ಯಕ್ರಮ ಜರುಗಿತು. ಭಾರತೀಯ ಸ್ಟೇಟ್ ಬ್ಯಾಂಕ್ನ ನಿವೃತ್ತ ಪ್ರಬಂಧಕ ರಮೇಶ್ ಪ್ರಭು ಉಪಸ್ಥಿತರಿದ್ದರು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು ಬೆಂಗಳೂರಿನ ಜನ ಆರೋಗ್ಯ ಕೇಂದ್ರ ಎಪಿಡೆಮಿಯಾಲಜಿ ವಿಭಾಗ ನಿಮಾನ್ಸನಿವರ ವತಿಯಿಂದ ಯುವ ಜನರಿಂದ ಯುವ ಜನರಿಗಾಗಿ ಯುವ ಸ್ಪಂದನ ಕಾರ್ಯಕ್ರಮ ಕಾರ್ಕಳದ ಎಸ್ವಿಟಿ ವನಿತಾ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಯಿತು. ಯುವ ಪರಿವರ್ತಕರಾಗಿ ಆಗಮಿಸಿದ ಸಂಪನ್ಮೂಲ ವ್ಯಕ್ತಿ ಹಾಗೂ ಪೋಕ್ಸೋ ಕಾಯ್ದೆಯ ಆಪ್ತ ಸಮಾಲೋಚಕಿ ಸುನೀತಾರವರು ವಿವಿಧ ಚಟುವಟಿಕೆಗಳ ಮೂಲಕ ಸಂಬಂಧ, ಸುರಕ್ಷತೆ, ಸಂವಹನ, ಜೀವನ ಶಿಕ್ಷಣ, ಆರೋಗ್ಯಕರ ಜೀವನ ಶೈಲಿ ಹೀಗೆ ಮುಂತಾದ ವಿಷಯಗಳ ಬಗ್ಗೆ ತಿಳಿ ಹೇಳಿದ್ದು ಪೋಕ್ಸೋ ಕಾಯ್ದೆಯ ಕುರಿತು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ಹಿರಿಯ ಸಹ ಶಿಕ್ಷಕರಾದ ಯೋಗೇಂದ್ರ ನಾಯಕ್, ಶಿಕ್ಷಕ ಸುನಿಲ್ ಎಸ್ ಶೆಟ್ಟಿ, ಕನ್ನಡ ಭಾಷಾ ಉಪನ್ಯಾಸಕರಾದ ಪದ್ಮಪ್ರಭಾ ಇಂದ್ರ ಉಪಸ್ಥಿತರಿದ್ದರು. ಪಂಚ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನದ ಮೂಲಕ ರಾಜ್ಯದ ಜನತೆಯ ಮನಗೆದ್ದಿರುವ ಸರ್ಕಾರವು ಇಂದಿರಾ ಕಿಟ್ ಎಂಬ ಯೋಜನೆಯನ್ನು ಘೋಷಣೆ ಮಾಡಿರುತ್ತೆ. ಈ ಯೋಜನೆಯನ್ನು ಕಾರ್ಕಳದ ಬ್ಲಾಕ್ ಕಾಂಗ್ರೆಸ್ ಸ್ವಾಗತಿಸುತ್ತದೆ ಎಂದು ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ವಕ್ತಾರ ಪ್ರದೀಪ್ ಬೇಲಾಡಿ ಇವರು ತಿಳಿಸಿದ್ದಾರೆ. ಇದೊಂದು ಜನಪರ ಯೋಜನೆಯಾಗಿದ್ದು ಅಕ್ಕಿಯ ಜೊತೆಗೆ ಮುಂತಾದ ಅಗತ್ಯ ಆಹಾರ ಸಾಮಗ್ರಿಗಳ ವಿತರಣೆಯಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲವಾಗಲಿದೆ. ಪಡಿತರ ಜೊತೆಗೆ ನೀಡುತ್ತಿರುವ ಅಕ್ಕಿಯು ಕಾಳಸಂತೆಯಲ್ಲಿ ದುರುಪಯೋಗ ಆಗುತ್ತಿರುವುದನ್ನ ತಪ್ಪಿಸಲು ಇಂದಿರಾ ಕಿಟ್ ಯೋಜನೆಯನ್ನ ಜಾರಿಗೊಳಿಸಿರುವುದು ಶ್ಲಾಘನೀಯ ಎಂದವರು ತಿಳಿಸಿದ್ದಾರೆ. ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi, ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.